ಬಳಿ ಮತ್ತೆ ಚರ್ಮದ ಒಳಗಡೆ ಏನೇ ಕಾಯಿಲೆ ಆಗಿದ್ರು ಗೊತ್ತಾಗೋದಿಲ್ಲ ನಾವು ನೆಗ್ಲೆಕ್ಟ್ ಮಾಡ್ತೀವಿ ಬಟ್ ಆದ್ರೆ ನಾನು ಇವತ್ತು ಮಾತನಾಡ್ತಾ ಇರುವಂತಹ ಟಾಪಿಕ್ ಯಾವ್ದಪ್ಪ ಅಂತಂದ್ರೆ ಸೋರಿಯಾಸಿಸ್ ಸೋರಿಯಾಸಿಸ್ ಬರೋದಕ್ಕೆ ಕಾರಣ ಏನು ಸೋರಿಯಾಸಿಸ್ ಯಾವ ರೀತಿಯಾಗಿ ಬರುತ್ತೆ ನಾವು ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಬೇಕು ಇದು ಪರ್ಮನೆಂಟ್ ಆಗಿ ಹೋಗುವಂತಹ ಕಾಯಿಲೆನ ಅಥವಾ ಅನುವಂಶೀಯವಾಗಿ ಬರುವಂತಹ ಕಾಯಿಲೆನ ಇದೊಂದು ಅಂಟು ರೋಗನ ಹೀಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಕಾಡ್ತಾ ಇದೆ ಈ ಇಷ್ಟು ಪ್ರಶ್ನೆಗಳಿಗೂ ಕೂಡ ನಾವು ಉತ್ತರವನ್ನ ಕಂಡುಕೊಳ್ಳುವಂತಹ ಕೆಲಸವನ್ನ ಮಾಡೋಣ ನಮ್ಮ ಜೊತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಡಾಕ್ಟರ್ ರವಿರಾಜ್ ಅವರಿದ್ದಾರೆ ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಸರ್ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಸರ್ ನಮ್ಮ ಒಳಗೆ ಚರ್ಮದ ಒಳಗೆ ಏನೇ ಕಾಯಿಲೆ ಇದ್ರೂ ಕೂಡ ಅದ್ಯಾರೂ ಕೂಡ ತಲೆ ಕೆಟ್ಟಿಕೊಳ್ಳುವುದಿಲ್ಲ ಬಟ್ ಚರ್ಮದ ಮೇಲೆ ಬರುವಂತಹ ಕಾಯಿಲೆಗಳಿಗೆ ಸಿಕ್ಕಾಪಟ್ಟೆ ಕಾನ್ಶಿಯಸ್ ಆಗಿರ್ತೀವಿ ಮತ್ತೆ ಅಲರ್ಟ್ ಆಗಿರ್ತೀವಿ ಇಷ್ಟು ಕಾಯಿಲೆ ಒಂದಷ್ಟು ಕಾಯಿಲೆಗಳು ನಮ್ಮನ್ನು ಬಾಧಿಸ್ಬೋದು ಅದರಲ್ಲೂ ಮೇನ್ ಸೋರಿಯಾಸಿಸ್ ಸೋರಿಯಾಸಿಸ್ ಕಾಯಿಲೆ ಅಂತಂದರೆ ಏನು ಅಂತ ನೋಡಿ ಈ ಚರ್ಮ ಅನ್ನುವಂಥದ್ದು ಹೇಗಪ್ಪ ಅಂತ ನಮ್ಮ ಹೊದಿಕೆ ಇದ್ದ ಹಾಗೆ ಅಂದರೆ ನಮ್ಮ ಸೌಂದರ್ಯದ ಒಂದು ಪ್ರತೀಕ ಈ ಚರ್ಮಕ್ಕೆ ಏನಾದರೂ ಒಂದು ಚಿಕ್ಕ ಮೊಡವೆ ಆದ್ರೇ ನಮಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂಥದ್ರಲ್ಲಿ ಈಗ ನಾವು ಚಿತ್ರದಲ್ಲಿ ತೋರಿಸ್ತಾ ಇದ್ದೀವಲ್ಲ ಈ ಥರದಂತಹ ಒಂದು ಭಯಾನಕವಾದಂತಹ ಕೆಟ್ಟ ಚರ್ಮದ ಕಾಯಿಲೆ ಸೋರಿಯಾಸಿಸ್ ಏನಾದರೂ ಒಬ್ಬ ಮನುಷ್ಯನಿಗೆ ಬಂದರೆ ಅದನ್ನು ತಳೆದು ಇಟ್ಕೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ ಯಾಕೆ ಅಂತ ಇದು ಹೊರಗಡೆ ಕಾಣುವಂಥ ಕಾಯಿಲೆ ಈ ಕಾಯಿಲೆ ಕಂಡಾಗ ಏನಾಗ್ಬಿಡ್ತಾನೆ ಅಂದರೆ ಮನುಷ್ಯ ಖಿನ್ನತೆಗಳೊಳಗಾಗ್ಬಿಡ್ತಾನೆ ಅಥವಾ ಹತಾಶೆಗೊಳಗಾಗ್ತಾನೆ ಈ ಕಾಯಿಲೆನ ಇಟ್ಕೊಂಡು ಸಮಾಜದಲ್ಲಿ ಓಡಾಡಬೇಕಾದ್ರೆ ಹಲವಾರು ಅವಮಾನಗಳನ್ನು ಅಸಹ್ಯಗಳನ್ನು ನಿಂದನೆಗಳನ್ನು ಅನುಭವಿಸೋದನ್ನು ನಾನು ಕೇಳಿದ್ದೀನಿ ದಿವಸ ನಾನು ಕೇಳ್ತಾನೆ ಇರ್ತೀನಿ ನಮ್ಮ ಪೇಶೆಂಟ್ಸ್ ಹತ್ರ ಈ ಚರ್ಮದ ಕಾಯಿಲೆ ಹೇಗಪ್ಪ ಅಂದರೆ ಅದು ಎಸ್ಪೆಷಲಿ ಸೋರಿಯಾಸಿಸ್ ಹೇಗಪ್ಪ ಅಂದರೆ ಅತಿ ಕೆಟ್ಟ ಮತ್ತು ಭಯಾನಕವಾದಂಥ ಒಂದು ಚರ್ಮದ ಕಾಯಿಲೆ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಯಾಕೆ ಅಂದರೆ ಈ ಕಾಯಿಲೆ ಕಾಣುವಂಥ ರೀತಿಯೇ ಆಗಿರುತ್ತೆ ಒಂದು ಎರಡನೇದಾಗಿ ಕಾಯಿಲೆ ಬಂದಾಗ ಬಹಳಷ್ಟು ಜನಕ್ಕೆ ಇದರ ಬಗ್ಗೆ ಸೀರಿಯಸ್ನೆಸ್ ಇರೋದಿಲ್ಲ ಇದೊಂದು ದೀರ್ಘಕಾಲದವರೆಗೂ ಕಾಡತಕ್ಕಂತಹ ಚರ್ಮದ ಕಾಯಿಲೆ ಯಾವುದೇ ಥರದಂತಹ ಒಂದು ಚಿಕಿತ್ಸೆಗಳಿಗೆ ಆಗಲಿ ಅಥವಾ ಒಂದು ಔಷಧಿಗಳಿಗೆ ಆಗಲಿ ಇದು ಸುಲಭವಾಗಿ ಹೋಗ್ತಕ್ಕಂಥ ಕಾಯಿಲೆ ಅಲ್ಲ ಇದು ಶಾಶ್ವತವಾಗಿ ಜೀವನ ಪರ್ಯಂತ ಕಾಡ್ತಕ್ಕಂತಹ ಒಂದು ಚರ್ಮದ ಕಾಯಿಲೆ ಏನಾದರೂ ಯಾರಾದರೂ ಈ ಕಾಯಿಲೆಯನ್ನು ನೆಗ್ಲೆಕ್ಟ್ ಮಾಡಿದ್ರೆ ಇದು ಹೇಗಪ್ಪ ಅಂತ ಇದೊಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತೇವೆ ಅಂದ್ರೆ ಆಟೋ ಇಮ್ಯೂನ್ ಅಂತ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಅಂತ ಇರ್ತವೆ ಈ ರೋಗ ನಿರೋಧಕ ಶಕ್ತಿ ಏನಪ್ಪ ಅಂತಂದರೆ ಯಾವುದಾದ್ರೂ ಒಂದು ಕಾಯಿಲೆ ಬಂದಾಗ ಅದ್ರ ವಿರುದ್ಧ ಹೋರಾಡುವಂತದ್ದು ಆದರೆ ಈ ಚರ್ಮದ ಕಾಯಿಲೆ ಅಂದರೆ ಅಂದ್ರೆ ಸೋರಿಯಾಸಿಸಲ್ ಏನಾಗುತ್ತೆ ಈ ಇಮ್ಯೂನ್ ಸಿಸ್ಟಮ್ ಆ ವ್ಯಕ್ತಿಯ ದೇಹದಲ್ಲಿರ್ತಕ್ಕಂಥ ಆರೋಗ್ಯವಂತ ಜೀವಕೋಶಗಳ ಮೇಲೆ ಆಕ್ರಮಣ ಮಾಡುತ್ತೆ ಅದಕ್ಕೆ ಇದನ್ನು ಆಟೋ ಇಮ್ಯೂನ್ ಅಥವಾ ರಿವರ್ಸ್ ಇಮ್ಯೂನ್ ಅಂತ ಕರೀತವೆ ಯಾವಾಗ ಈ ಥರ ಆಗುತ್ತೆ ಜೀವಕೋಶಗಳು ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಂಥ ಜೀವಕೋಶಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪತ್ತಿಯಾಗಿ ಅದು ಚರ್ಮದ ಮೇಲ್ಪದರಕ್ಕೆ ಬಂದಾಗ ಈ ಥರ ನಮಗೆ ಪ್ಯಾಚ್ ತೋರಿಸ್ತಾ ಇದೀವಲ್ಲ ಆ ಥರ ಕಾಣಕ್ಕೆ ಶುರು ಮಾಡುತ್ತೆ ಇದು ಬಂದಾಗ ಬಹಳಷ್ಟು ಜನ ಏನು ಮಾಡ್ತಾರೆ ಅಂತ ಅಂದರೆ ಏನೋ ಒಂದು ಅಲರ್ಜಿ ಆಗಿದೆ ಅಂದ್ಬಿಟ್ಟು ಈ ಕ್ರೀಮ್ಗಳನ್ನು ಮತ್ತು ಆಯಿಂಟ್ಮೆಂಟ್ಗಳನ್ನು ಹಚ್ಕೊಂಡು ತಾತ್ಕಾಲಿಕವಾಗಿ ಇದನ್ನು ಕಮ್ಮಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ ಹೊರತು ಇದನ್ನು ಶಾಶ್ವತವಾಗಿ ಗುಣಪಡಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡೋದಿಲ್ಲ ಯಾವಾಗ ಇವರು ಕ್ರೀಮ್ಗಳನ್ನ ಆಯಿಂಟ್ಮೆಂಟ್ಗಳನ್ನ ಹಚ್ಚಲಿಕ್ಕೆ ಶುರು ಮಾಡ್ತಾರೆ ಇದು ಕಮ್ಮಿ ಆಗುತ್ತೆ ಮತ್ತೆ ಬರುತ್ತೆ ಆದರೆ ಕಾಲಾನಂತರ ಏನಾಗ್ಬಿಡುತ್ತೆ ಇದು ಮೈ ತುಂಬ ಎಲ್ಲೂ ಜಾಗವೇ ಇಲ್ಲದ ಹಾಗೆ ಹರಡೋದಲ್ಲದೆ ಉಗುರು ಮತ್ತು ಮೂಳೆಗೂ ಹೋಗುತ್ತೆ ಇದು ಓಕೆ ಈ ಕಾಯಿಲೆಯನ್ನು ನಾನು ಒಂದು ಚಿಕ್ಕ ಒಂದು ಮೂರು ತಿಂಗಳು ಮಗುವಿನಿಂದ ಹಿಡಿದು ಎಪ್ಪತ್ತೆಂಬತ್ತು ವರ್ಷದ ಮುದುಗರವರೆಗೂ ನೋಡಿದ್ದೀನಿ ನಾನು ಇದು ಇಂಥವ್ರಿಗೆ ಬರಬೇಕು ಅಂತ ಇಲ್ಲ ಹೆಣ್ಮಕ್ಳಿಗೆ ಬರಬೇಕು ಗಂಡು ಮಕ್ಳಿಗೆ ಬರಬೇಕು ಹಂಗೇನಿಲ್ಲ ಯಾವಾಗ ಯಾರಿಗೆ ಬೇಕಾದರೂ ಬರ್ಬೋದು ಆದರೆ ಹೆಚ್ಚಿನದಾಗಿ ಜಾಸ್ತಿ ಯಾರಲ್ಲಿ ಕಾಣಿಸ್ಕೊಡುತ್ತೆ ಅಂದರೆ ಮಧ್ಯವಯಸ್ಕರಲ್ಲಿ ಯುವಕರಲ್ಲಿ ಅಥವಾ ಯುವತಿಯರಲ್ಲಿ ಈ ಕಾಯಿಲೆ ಬಂದಾಗ ಏನಾಗ್ಬಿಡುತ್ತೆ ಅಂತ ಅಂದರೆ ಎಸ್ಪೆಷಲಿ ಯವನಾವಸ್ಥೆಯಲ್ಲಿ ಬಂದಾಗ ಎಷ್ಟೋ ಜನರಲ್ಲಿ ನೋಡಿದ್ದೀನಿ ಅವಾಗಿನ್ನೂ ಎಜುಕೇಷನ್ ಮುಗಿಸಿರ್ತಾರೆ ಅಥವಾ ಮದುವೆ ಮಾಡ್ಕೊಳ್ಳಿಕ್ಕೆ ರೆಡಿ ಆಗ್ತಿರ್ತಾರೆ ಈ ಕಾಯಿಲೆ ಬಂದಾಗ ಏನಾಗ್ಬಿಡುತ್ತೆ ಅಂದರೆ ಒಳ್ಳೆ ಎಜುಕೇಶನ್ ಇದ್ರೂ ಕೂಡ ಹೋಗೋದಿಲ್ಲ ಕೆಲಸದ ಜಾಗದಿಂದ ಇವರನ್ನ ವಜಾ ಮಾಡಿರುವಂಥ ಉದಾಹರಣೆಗಳು ಕೇಳ್ತೀನಿ ನಾನು ಎವ್ರಿ ಡೇ ಡೈವರ್ಸ್ಗಳಾಗಿದ್ದಾವೆ ಮನೆ ಬಿಟ್ಟು ಹೋಗಿರುವಂಥ ಉದಾಹರಣೆಗಳಿದಾವೆ ಆತ್ಮಹತ್ಯಾ ಮನೋಭಾವನೆ ಇರುತ್ತೆ ಈ ಕಾಯಿಲೆ ಬಂದಂಥ ವ್ಯಕ್ತಿಗಳಲ್ಲಿ ಖಿನ್ನತೆಗೊಳಗಾಗಿ ಸಮಾಜದಿಂದ ದೂರ ಉಳಿಯುವಂಥದ್ದು ಒಂದು ಫಂಕ್ಷನ್ಗೆ ಹೋಗದೆ ಇರುವಂಥದ್ದು ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದಿಲ್ಲ ಯಾರ ಥರ ಆದರೂ ಒಂದು ಥ್ಯಾಂಕ್ಸ್ ಕೊಟ್ಟು ಮಾತಾಡೋದಿಲ್ಲ ಅಷ್ಟು ಒಂದು ಹಿಂಜರಿಕೆ ಇರುತ್ತೆ ಇನ್ಸೆಕ್ಯೂರ್ ಕಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಂತಹ ಒಂದು ಕೆಟ್ಟ ಕಾಯಿಲೆ ಸೋರಿಯಾಸಿಸ್ ಅದರಿಂದ ಇದನ್ನು ಒಂದು ಅಥವಾ ಎರಡು ಪ್ಯಾಚ್ ಇರಬೇಕಾದ್ರೆ ಎಚ್ಚೆತ್ಕೊಂಡು ಶಾಶ್ವತವಾದಂತಹ ಒಂದು ಚಿಕಿತ್ಸೆ ಬಗ್ಗೆ ಗಮನ ಹರಿಸೋದು ಬಹಳ ಮುಖ್ಯ ಆಗುತ್ತೆ ಓಕೆ ವೀಕ್ಷಕರೇ ನೀವು ಕೂಡ ಸೋರಿಯಾಸಿಸ್ ಖಾಯಿಲೆಯಿಂದ ಏನಾದರೂ ಬಳಲ್ತಾ ಇದ್ದರೆ ಅಥವಾ ನಿಮ್ಮ ಕುಟುಂಬಸ್ಥಲಿ ಕುಟುಂಬಸ್ಥರಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಈ ಒಂದು ಸೋರಿಯಾಸಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ನೀವು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಕೂಡ ಪಡ್ಕೊಳ್ಬಹುದು ಅದೇ ರೀತಿಯಾಗಿ ಡಾಕ್ಟರನ್ನ ನೇರವಾಗಿ ಕೂಡ ಭೇಟಿ ಆಗ್ಬೋದು ಅಂತ ಹೇಳ್ತಾ ನಾನು ಸರ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದರೆ ಸೋರಿಯಾಸಿಸ್ ಬರೋದಕ್ಕೆ ಕಾರಣಗಳೇನು ಸಾಕಷ್ಟು ರೀಸನ್ ಇರ್ಬೋದು ಮೇನ್ ರೀಸನ್ಸ್ ಏನು ಅಂತ ಹೇಳಿ ನೋಡಿ ಸೋರಿಯಾಸಿಸ್ ಬರಲಿಕ್ಕೆ ಪ್ರಮುಖವಾದಂಥ ಕಾರಣ ಅಂದರೆ ಮಾಡ್ರನ್ನಲ್ಲಿ ಇದಕ್ಕೇನು ಕಾರಣವೇ ಇಲ್ಲ ಅಂತ ಹೇಳ್ತಾರೆ ಆದರೆ ಆಯುರ್ವೇದದಲ್ಲಿ ಈ ಕಾಯಿಲೆ ಬರಲಿಕ್ಕೆ ಪ್ರಮುಖವಾದಂಥ ಕಾರಣವೇ ಆ ವ್ಯಕ್ತಿಯ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಈ ಕಾಯಿಲೆ ವಂಶಪಾರಂಪರಿಕವಾಗಿ ಕೂಡ ಬರುತ್ತೆ ಅಂದರೆ ತಂದೆ ತಾಯಿ ಅಜ್ಜಿ ತಾತ ಯಾರಲ್ಲಾದರೂ ಇದ್ದರೆ ವಂಶ ಪಾರಂಪರಿಕವಾಗಿ ಕೂಡ ಹರಡುವುದನ್ನು ನಾನು ನೋಡಿದ್ದೇನೆ ಎರಡನೇದಾಗಿ ಈ ಕಾಯಿಲೆ ಬರಲಿಕ್ಕೆ ನಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಅಂತ ಹೇಳಿದೆ ಯಾವ ರೀತಿ ಅಂತ ಅಂದರೆ ಈಗ ಈ ಮಾಂಸ ಆಹಾರವನ್ನು ತಗೊಂಡು ಮೊಸರು ತಗೊಳ್ಳುವಂಥದ್ದು ಅಥವಾ ಕೆಟ್ಟಿರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು ಅತಿಯಾದಂಥ ಉಳಿ ಅತಿಯಾದಂಥ ಖಾರ ಅತಿಯಂಥ ಉಪ್ಪಿನಂಶ ಇರ್ತಕ್ಕಂಥ ಪದಾರ್ಥಗಳನ್ನ ತಗೊಳ್ಳುವಂಥದ್ದು ಈಗ ಊಟ ಮಾಡಿರ್ತಾನೆ ಅದು ಜೀರ್ಣ ಆಗ್ಲಿಕ್ಕಿಂತ ಮುಂಚೆ ಮತ್ತೆ ಊಟ ಮಾಡುವಂಥದ್ದು ಪದೇ ಪದೇ ಉಣ್ಣುವಂಥದ್ದು ಓಕೆ ರಾತ್ರಿ ಏಳುವಂಥದ್ದು ಹಗಲು ಮಲಗುವಂಥದ್ದು ಓಕೆ ಅಥವಾ ಪ್ರೋಸೆಸ್ಡ್ ಫುಡ್ ಜಾಸ್ತಿ ತೊಗೊಳ್ಳುವಂಥದ್ದು ಜಂಕ್ ಫುಡ್ ತೊಗೊಳ್ಳುವಂಥದ್ದು ಎಣ್ಣೆಯಲ್ಲಿ ಕರೆದಿರ್ತಕ್ಕಂಥ ಪದಾರ್ಥಗಳನ್ನು ಅಥವಾ ಮೊಸರು ಈ ಥರದಂತಹ ಆಹಾರ ಪದ್ಧತಿ ಇರತಕ್ಕಂಥ ವ್ಯಕ್ತಿಯಲ್ಲಿ ಏನಾಗುತ್ತೆ ದೋಷಗಳ ಒಂದು ವೈಪರೀತ್ಯದಿಂದ ಸೋರಿಯಾಸಿಸ್ ಉಂಟಾಗುತ್ತೆ ಎರಡನೇದಾಗಿ ಇತ್ತೀಚಿನ ದಿನಗಳಲ್ಲಿ ಒತ್ತಡ ಜಾಸ್ತಿ ಆಗ್ತಾ ಇದೆ ನೀವು ಯಾರನ್ನೇ ತೊಗೊ ಲೈಫ್ ನೂರಕ್ಕೆ ತೊಂಬತ್ತೊಂಬತ್ತು ಜನ ನೀವು ತೊಗೊಂಡ್ರೆ ಸೋರಿಯಾಸಿಸ್ ಪೇಷೆಂಟ್ಗಳಲ್ಲಿ ತೊಗೊಂಡ್ರೆ ಒತ್ತಡವನ್ನು ಅನುಭವಿಸ್ತಾ ಇರ್ತಾರೆ ಒಂದು ಫ್ಯಾಮಿಲಿಯಿಂದಾದರೂ ಇರ್ಬೋದು ಅಥವಾ ಪ್ರೊಫೆಷನಿಂದ ಇರ್ಬೋದು ಇದು ಒಂದು ಕಾರಣ ಅಂತ ಹೇಳ್ಬೋದು ಯಾರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬ ಕುಗ್ಗಿರ್ತದೆ ಅಂಥವರಲ್ಲೂ ಕೂಡ ಆಗುವಂತಹ ಚಾನ್ಸಸ್ ಇರುತ್ತೆ ಯಾರು ಈ ಆಸ್ತಮಾ ಅಥವಾ ಡ್ರೈ ಇಂದ ಸಫರ್ ಆಗ್ತಿರ್ತಾರೆ ಅವರಿಗೆ ಫ್ಯೂಚರಲ್ಲಿ ಸೋರಿಯಾಸಿಸ್ ಬರುವಂತಹ ಕಾರಣ ಏನು ಚಾನ್ಸಸ್ ಇರುತ್ತೆ ಈ ಸೋರಿಯಾಸಿಸ್ ಬಂದ ಮೇಲೆ ಯಾವ ಮನುಷ್ಯ ಏನು ಮಾಡ್ಬಿಡ್ತಾನೆ ಅಂದರೆ ತುಂಬ ಅತಿಯಾಗಿ ಕಾನ್ಷಿಯಸ್ ಆಗಿಬಿಡ್ತಾನೆ ಯಾರು ನನ್ನ ನೋಡ್ತಾರೆ ಯಾರು ಏನು ಅನ್ಕೊಂತಾರೆ ನಾನು ಈ ಈ ಒತ್ತಡದಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ ಭಾಳಷ್ಟು ಜನ ಕೆಟ್ಟ ಹವ್ಯಾಸಗಳಿಗೆ ಗುರಿಯಾಗೋದು ನೋಡಿ ಕೆಟ್ಟ ಚಟ್ಟಗಳಿಗೆ ತುಂಬ ಹಾಳ್ಕೋಲ್ ತಗೊಳ್ಳುವಂಥದ್ದು ಮದ್ ಏನು ಸ್ಮೋಕಿಂಗ್ ಮಾಡುವಂಥದ್ದು ಡ್ರಗ್ ಅಡಿಕ್ಷನ್ ಆಗಿರುವಂಥವ್ರನ್ನ ನೋಡಿದ್ದೇನೆ ಸೊ ಈ ಥರದಂತಹ ಕೆಟ್ಟ ಹವ್ಯಾಸಗಳಿಂದ ಏನಾಗ್ಬಿಡುತ್ತೆ ಇರ್ತಕ್ಕಂಥ ಲಕ್ಷಣಗಳು ಇನ್ನೂ ಉಲ್ವಣಗೊಳ್ತಾ ಹೋಗುತ್ತೆ ಇವನ್ನು ನಾವು ಟ್ರಿಗರಿಂಗ್ ಕಾಸ್ ಅಂತ ಕರೀತವೆ ಸೊ ಒಬ್ಬ ವ್ಯಕ್ತಿ ಈ ಕಾಯಿಲೆಯಿಂದ ಹೊರಗಡೆ ಬರಬೇಕು ಈ ಕಾಯಿಲೆ ಬರಬಾರ್ದು ಅಂದರೆ ಆ ಮನುಷ್ಯ ತನ್ನ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ತುಂಬ ಚೆನ್ನಾಗಿಟ್ಕೊಳ್ಳೋದು ಮುಖ್ಯ ಆಗುತ್ತೆ ಅಂದರೆ ಸರ್ ಹಾಲ್ಕೋಲ್ ಕಂಟೆಂಟ್ ಸೋರಿಯಾಸಿಸ್ ಬರುತ್ತೆ ನಾನು ಹಾಲ್ಕೋಲ್ ಕಂಟೆಂಟ್ ಹಾಲ್ಕೋಹಾಲ್ ತಗೊಂಡ ಏನಾಗುತ್ತೆ ಸೋರಿಯಾಸಿಸ್ ಅಂದ್ರೆ ಕಾಯಿಲೆ ಇದ್ದಂತಹ ಸಂದರ್ಭದಲ್ಲಿ ಆಲ್ಕೋಹಾಲ್ ಸೇವನೆ ಮಾಡಿ ಸೇವನೆ ಮಾಡಿದಾಗ ಏನಾಗುತ್ತೆ ಉಂಟು ಆಗುತ್ತೆ ಎರಡನೇದಾಗಿ ನೋಡಿ ಈಗ ಈ ಕಾಯಿಲೆಯಲ್ಲಿ ಇನ್ಫ್ಲಮೇಶನ್ ಜಾಸ್ತಿ ಇರುತ್ತೆ ಆಲ್ರೆಡಿ ಇಮ್ಯೂನ್ ತುಂಬ ಒಂದು ರಿವರ್ಸಲ್ ಕೆಲಸ ಮಾಡ್ತಾ ಇರುತ್ತೆ ಇಮ್ಯೂನ್ ತುಂಬ ಒಂದು ರೋಗ ಇರೋದಕ್ಕೆ ತುಂಬ ಕುಗ್ಗಿರುತ್ತೆ ಈ ಆಲ್ಕೋಹಾಲ್ ಅಂತಹ ಕೆಟ್ಟ ಚಟಗಳಿಂದ ಇದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ಲಿವರ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ಈ ಆಲ್ಕೋಹಾಲ್ ಮತ್ತು ಸ್ಮೋಕಿಂಗ್ ಏನು ಮಾಡುತ್ತೆ ಬಾಡೀಲಿರ್ತಕ್ಕಂಥ ಇನ್ಫ್ಲಮೇಷನ್ನ ಜಾಸ್ತಿ ಮಾಡಿದಾಗ ಸೋರಿಯಾಸಿಸ್ನ ಲಕ್ಷಣಗಳು ಕೂಡ ಜಾಸ್ತಿ ಆಗುತ್ತೆ ಅದರಿಂದ ಮೊದಲು ಸೋರಿಯಾಸಿಸಿಂದ ಹೊರಗಡೆ ಬರಬೇಕು ಅಂದರೆ ಅದಕ್ಕೆ ಕಾರಣಗಳನ್ನು ಏನು ಅಂತ ತಿಳ್ಕೊಂಡು ಅದನ್ನು ನಿಲ್ಲಿಸೋದು ಮೊದಲನೇ ಚಿಕಿತ್ಸೆ ಆಗುತ್ತೆ ಸೊ ಅದರಿಂದ ಯಾವ ವ್ಯಕ್ತಿ ಈ ಈ ಖಾಯಿಲೆ ಇರತಕ್ಕಂಥ ವ್ಯಕ್ತಿ ದಯವಿಟ್ಟು ನೀವು ಆಲ್ಕೋಹಾಲ್ ಕನ್ಸಂಪ್ಷನ್ ಆಗಲಿ ಅಥವಾ ಸ್ಮೋಕಿಂಗ್ ಆಗಲಿ ಅತಿಯಾದಂಥ ಒತ್ತಡವನ್ನು ತಗೊಳ್ಳುವಂಥದ್ದು ರಾತ್ರಿ ಇಡೀ ಏಳುವಂಥದ್ದು ಇದ್ರ ಬಗ್ಗೆ ಚಿಂತೆ ಮಾಡುವಂಥದ್ದು ಭಯಪಡುವಂಥದ್ದು ದಯವಿಟ್ಟು ಇದರ ಅವಶ್ಯಕತೆ ಇಲ್ಲ ಸೊ ಇದನ್ನು ಕರೆಕ್ಟಾಗಿ ನೀವು ಅವಾಯ್ಡ್ ಮಾಡಿದಲ್ಲಿ ಸೋರಿಯಾಸಿಸಿಂದ ನಿಮ್ಮನ್ನು ಸಂಪೂರ್ಣವಾಗಿ ನಾವು ಹೊರಗಡೆ ಕರ್ಕೊಂಡ್ಬರ್ಬೋದು ಓಕೆ ಸೋರಿಯಾಸಿಸ್ ಅನ್ನೋದು ಇದೊಂದು ಮಾರಣಾಂತಿಕ ಖಾಯಿಲೆನಾ ಡಾಕ್ಟರ್ ಅಂತ ಇದನ್ನು ಮೊದಲ ಹಂತದಲ್ಲಿ ಎಚ್ಚರಿಕೆ ತಗೊಂಡು ವಾಸೆ ಮಾಡಿಕೊಂಡಿಲ್ಲ ಅಂದ್ರೆ ಕೊನೆ ಹಂತದಲ್ಲಿ ಇದು ಮಾರಣಾಂತಿಕ ಆಗುವಂತಹ ಸಾಧ್ಯತೆಗಳಿರುತ್ತೆ ಯಾಕೆ ಅಂತ ಅಂತ ಹೇಳ್ತೀನಿ ಇದು ಚರ್ಮದಲ್ಲಿ ಮಾತ್ರ ಇರೋದಿಲ್ಲ ಬೇರೆ ಅಂಗಾಂಗಗಳಿಗೂ ಕೂಡ ದೀಪಗೆ ಅದು ಹೋಗಕ್ಕೆ ಶುರು ಆಗುತ್ತೆ ಆ ಉಗುರ್ಗೋಗುತ್ತೆ ಮೂಳೆಗೋಗುತ್ತೆ ಉಗುರ್ಗೋದಾಗ ಉಗುರು ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡ್ಬಿಟ್ಟು ಉಗುರು ಸುತ್ತ ತರ ಕಾಣ್ಬಿಡತ್ತೆ ಮೂಳೆಗೋದಾಗ ಮೂಳೆಗಳಿಗೆ ಎಲ್ಲರೂ ಅಂದರೆ ಜಾಯಿಂಟ್ಸ್ ಎಲ್ಲವೂ ಕೂಡ ಸ್ವೆಲ್ಲಿಂಗ್ ದಪ್ಪ ಆಗ್ತಾ ಬೆಳಿಗ್ಗೆ ಎದ್ದು ಓಡಾಡಲಿಕ್ಕೂ ಆಗೋದಿಲ್ಲ ಈ ಚಿಕ್ಕ ಚಿಕ್ಕ ಜಾಯಿಂಟ್ಗಳು ಕೂಡ ಪೇನ್ ಬರಕ್ಕೆ ಶುರು ಆಗುತ್ತೆ ಸೋರಿಯಾಸಿಂದ ಇದನ್ನು ಸೋರಿಯಾಟಿಕ್ ಆರ್ಥರೈಟಿಸ್ ಅಂತ ಕರಿತೇವೆ ಸೋರಿಯಾಸಿಸ್ಸಿಂದ ಕೆಲವೊಂದು ಉಪದ್ರವಗಳು ಕಾಂಪ್ಲಿಕೇಶನ್ ಶುರುವಾಗುತ್ತೆ ಅದು ಯಾವುದಪ್ಪ ಅಂದರೆ ಡಯಾಬಿಟಿಸ್ ಆಗ್ಬೋದು ಹಾರ್ಟ್ ಡಿಸೀಸಸ್ ಬರುವಂಥ ಚಾನ್ಸಸ್ ಇದೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇದೆ ನಾನು ಒಂದು ಪ್ಯಾಚ್ ಇರ್ತಕ್ಕಂಥ ಸೋರಿಯಾಸಿಸ ಹಿಡಿದು ಇಂದ ಬಂದಿರತಕ್ಕಂತಹ ಸೋರಿಯಾಸಿಸ್ ಪೇಶೆಂಟ್ನೂ ನೋಡಿದ್ದೇನೆ ಸೊ ಅದರಿಂದ ಈ ಸೋರಿಯಾಸಿಸ್ ಮುಂದೆ ಇದು ಜಾಸ್ತಿ ಆಗುತ್ತೆ ಆಗಲ್ಲ ಅನ್ನೋದಕ್ಕಿಂತ ಹೆಚ್ಚಿಂದಾಗಿ ಎಚ್ಚರಿಕೆ ತಗೊಂಡು ಇದನ್ನು ಮೊದಲ ಹಂತದಲ್ಲಿ ವಾಸಿ ಮಾಡ್ಕೊಳ್ಳೋದು ಮುಖ್ಯ ಯಾಕೆಂದರೆ ನಾನು ಈ ಉದಾಹರಣೆಗಳನ್ನು ದಿನನಿತ್ಯ ನೋಡ್ತಾ ಇದ್ದೀನಿ ಇದನ್ನು ಮಾರಣಾಂತಿಕವಾಗಿ ಮರಣಶೈಲಿಗೆ ಹೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ನೋಡಿರೋದ್ರಿಂದ ಇದನ್ನು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋದು ನನ್ನ ಸಲಹೆ ಓಕೆ ಸೋರಿಯಾಸಿಸ್ ಯಾವ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ ಮತ್ತೆ ಸೋರಿಯಾಸಿಸ್ ಇವಾಗ ನನಗೆ ಬಂದಿದೆ ಇದೊಂದು ಕಾಯಿಲೆ ಸೋರಿಯಾಸಿಸ್ ಇದು ನಾನು ಕಂಡು ಹಿಡ್ಕೊಳ್ಳೋದು ಹೇಗೆ ಏನೋ ಒಂದು ಸಣ್ಣ ಪುಟ್ಟ ಅಲರ್ಜಿ ಆಗಿರಬಹುದು ಸರಿ ಹೋಗಬಹುದು ಅಂತ ಹೇಳಿ ನಿರ್ಲಕ್ಷ್ಯ ಮಾಡಿದ್ದು ಮಾಡಿರುವಂತಹ ಎಷ್ಟೋ ಉದಾಹರಣೆಗಳು ಕೂಡ ಉಂಟು ಇದೇ ಸೋರಿಯಾಸಿಸ್ ಅಂತ ಕಂಡು ಹಿಡ್ಕೊಳ್ಳೋ ಹೇಗೆ ಅಂತ ನೋಡಿ ಸೋರಿಯಾಸಿಸ್ ಸೋರಿಯಾಸಿಸ್ಥರನೇ ಕಾಣುವಂತಹ ಹಲವಾರು ಚರ್ಮದ ಕಾಯಿಲೆಗಳಿದೆ ಅದು ಫಂಗಲ್ ಇನ್ಫೆಕ್ಷನ್ ಇರ್ಬೋದು ಡರ್ಮಟೈಟಿಸ್ ಇರ್ಬೋದು ಎಕ್ಸಿಮಾ ಇರ್ಬೋದು ಲೈಚನ್ ಪ್ಲಾನಸ್ ಇರ್ಬೋದು ಈ ಥರ ಹಲವಾರು ಚರ್ಮದ ಕಾಯಿಲೆಗಳಿರೋದ್ರಿಂದ ಇದನ್ನು ಸಾಮಾನ್ಯ ಮನುಷ್ಯ ಇದನ್ನು ಗುರುತಿಟ್ಕೊಳ್ಳೋದು ಅಥವಾ ಕಂಡಿಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ಬೋದು ಕೆಲವೊಂದು ಸಾರಿ ಈವನ್ ವೈದ್ಯರಿಗೂ ಕೂಡ ಇದನ್ನು ಗುರುತಿ ಹಿಡಿಯೋದು ತುಂಬ ಕಷ್ಟ ಆಗ್ತದೆ ನಾನೇನು ಹೇಳ್ತೀನಿ ಅಂದರೆ ಈ ಕಾಯಿಲೆ ಹೇಗೆ ಕಾಣ್ತದೆ ಅಂದರೆ ಈಗ ನಾವು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ ತೋರಿಸ್ತಾ ಇದ್ದೀವಿ ಇದು ಕೆಂಪು ಕೆಂಪಾಗಿರ್ತಕ್ಕಂಥ ದಪ್ಪ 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 ಪ್ಯಾಚಸ್ಸು ಎಲ್ಲಿ ಬೇಕಾದರೂ ಶುರುವಾಗ್ಬೋದು ತಲೆಯಲ್ಲೋ ಕಾಲಲ್ಲೋ ತೊಡೆಸಂದಿಯಲ್ಲೋ ಎಲ್ಲೋ ಒಂದು ಕಡೆ ಶುರುವಾಗ್ತದೆ ಇದು ಬಂದಾಗ ಒಂದು ಅತಿ ಕೆಟ್ಟ ಮತ್ತು ಭಯಾನಕವಾದಂಥ ಒಂದು ತುರ್ಕೆ ಇರುತ್ತೆ ಅದು ಹೇಗಿರುತ್ತೆ ಅಂತ ಅಂದರೆ ಸಾಮಾನ್ಯ ಮನುಷ್ಯ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅಷ್ಟು ನವೆ ಅಷ್ಟು ಕೆರ್ತ ಅಷ್ಟು ಕಡತ ಅಂದರೆ ಇದು ಬಂದಾಗ ಈ ಬಾಚಿನಗಳನ್ನೆಲ್ಲ ಯೂ ಯೂಸ್ ಮಾಡಿ ಕೆರ್ಕೊಳ್ಳುವಂಥದ್ದು ಚಾಕೋಲ್ ಕೆರ್ಕೊಳ್ಳುವಂಥದ್ದು ಬಿಸಿ ನೀರು ಹಾಕ್ಕೊಳ್ಳುವಂಥದ್ದು ಮತ್ತೆ ಕಲ್ಲಲ್ಲೆಲ್ಲ ಉಜ್ಜಿಕೊಳ್ಳುವಂಥದ್ದನ್ನು ನಾನು ನೋಡಿದ್ದೇನೆ ಅಂದರೆ ಅಷ್ಟು ಭಯಾನಕವಾದಂತಹ ಒಂದು ಚುರುಕಿ ಇರತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಇದೆ ಅಂದರೆ ಅದು ಸೋರಿಯಾಸಿಸ್ ಅಂತಲೇ ಹೇಳ್ಬೋದು ಈ ಕೆರೆತ ಬಂದಾಗ ಏನಾಗುತ್ತೆ ಕೆರೆದು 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 ಅವರಿಗೆ ಸಮಾಧಾನ ಆಗುದಿಲ್ಲ ರಕ್ತ ಬರ್ತಾ ಇರುತ್ತೆ ಸಿಪ್ಪೆ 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 ತರ ಸುಲಿತಾ ಇರುತ್ತೆ ಸೋರಿಯಾಸಿಸ್ ಅಂದ್ರೆ ಸಿಪ್ಪೆ ಸುಲಿಯುವಂತ ಒಂದು ಕಾಯಿಲೆ ಅಂತಾನೆ ಫೇಮಸ್ ಯಾವ ರೀತಿ ಒಂದು ಹಾವು ಚರ್ಮ ಸಿಪ್ಪೆ ಚರ್ಮ ಹೇಳುತ್ತೆ ಆ ತರ ಸಿಪ್ಪೆ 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 ತರ ಹೇಳುವಂತದ್ದು ಈಗ ಮನೆಯಲ್ಲೆಲ್ಲ ಕೆಳಗಡೆ ಸಿಪ್ಪೆ ಸಿಪ್ಪೆ ತರ ಏನು ಬಿದ್ದಿರುತ್ತೆ ದಿಂಬ ಹತ್ರ ಎಲ್ಲ ಬಿದ್ದಿರುತ್ತೆ ಆಸ್ಗೆ ಹತ್ರ ಬಿದ್ದಿರುತ್ತೆ ಕಸ ಗುಡಿಸೋ ಹೆಣ್ಣು ನಾವು ಇಷ್ಟಿಷ್ಟಿಷ್ಟು ಗುಡಿಸ್ಬೇಕು ಇವರಿಗೆ ನಮ್ಗೆ ಇಷ್ಟಿಷ್ಟು ಸಿಗುತ್ತೆ ಡೈಲಿ ಇದನ್ನೆಲ್ಲ ಹೊರಗಡೆ ಹಾಕಬೇಕು ಅಂತಾರೆ ಈ ತರ ಒಂದು ಲಕ್ಷಣ ಸೋರಿಯಾಸ್ ಇರುತ್ತೆ ಸೋರಿಯಾಸಿಸ್ ಅಲ್ಲಿರುತ್ತೆ ಮತ್ತು ಈ ಮೀನಿನ ಚರ್ಮ ಯಾವ ತರ ಇರುತ್ತೋ ಆ ತರ ಎದ್ದಳ್ತಾ ಇರುತ್ತೆ ಮತ್ತು ಕೆಲವೊಂದು ಬಾರಿ ರಕ್ತ ಸೋರುವಂಥದ್ದು ನೋಡಬಹುದು ಆ ಈ ಸಿಪ್ಪೆನ ಕಿತ್ತಾಗ ರಕ್ತದ ಕಣಗಳು ಅಲ್ಲಿ ರಕ್ತದ ಹನಿಗಳು ಕಾಣುತ್ತೆ ಮತ್ತು ಉರಿ ಇರುತ್ತದೆ ಕೆಲವೊಂದು ಬಾರಿ ನೀರು ಥರ ಸೋರ್ತಾ ಇರುತ್ತೆ ಮತ್ತೆ ಪಸ್ತರ ಬರ್ತಾ ಇರುತ್ತೆ ಇಷ್ಟು ಲಕ್ಷಣಗಳನ್ನು ಎಲ್ಲಾದರೂ ನೋಡದಲ್ಲಿ ಅಥವಾ ಇದರಲ್ಲಿ ಯಾವ್ದು ಒಂದು ಲಕ್ಷಣ ನೋಡಿದರೂ ಕೂಡ ಎಚ್ಚೆತ್ಕೊಂಡು ಬಂದು ವೈದ್ಯರನ್ನು ಸಂಪರ್ಕಿಸಿ ಇದನ್ನು ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ ಓಕೆ ಓಕೆ ಡಾಕ್ಟರ್ ಈಗೊಂದು ವಿರಾಮ ತೆಗೆದುಕೊಳ್ಳೋ ಸಮಯ ಎಷ್ಟೊತ್ತವರೆಗೂ ನೀವು ಸೋರಿಯಾಸಿಸ್ ಅಂತಂದ್ರೆ ಏನು ಸೋರಿಯಾಸಿಸ್ಗೆ ಕಾರಣ ಏನು ಮತ್ತು ಯಾವ ರೀತಿಯಾಗಿ ಬರುತ್ತೆ ಮತ್ತು ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಂಡ್ರಿ ಇನ್ನು ಇದ್ರ ಮುಂದಿನ ಭಾಗದಲ್ಲಿ ನಾವು ಒತ್ತಡಗಳಿಂದ ಯಾವ ರೀತಿಯಾಗಿ ಸೋರಿಯಾಸಿಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀವಿ ಆದರೆ ಅದಕ್ಕೂ ಒಂದು ಸ್ಮಾಲ್ ಬ್ರೇ ಚಿನ್ನದಂತ ಬೆಲೆ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ ನಿಮ್ಮ ನೆಮ್ಮದಿಯ ನಾಳೆಗಾಗಿ ಕಾಲ್ ಗೋಲ್ಡ್ ಕಂಪನಿ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ತ್ರಿಬಲ್ ಒನ್ ಟ್ರಿಬಲ್ ನೈನ್ ಬೆನಕಾಗೋಲ್ಡ್ ಕಂಪನಿ ವೀರ ನಾರಿಯರ ಸಾಹಸ ಲೋಕ ಅನಾವರಣ ನಟಿ ವೇದಿಕೆ ಮೇಲೆ ಮಾನ್ಯ ತನಿಷ್ಕ ತನಿಷ್ಕನ್ ಧಮಾಕ ಮಹಾನಟಿಯರ ಸಿನಿಮಾ ಸೀನ್ ರೀಕ್ರಿಯೇಟ್ ಹೇಗಿತ್ತು ಗೊತ್ತಾ ವೀಕ್ಷಿಸಿ ಸೀರಿಯಲ್ ಸ್ಟಾರ್ಸ್ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು ಥರ್ಟೀನ್ ತೌಸಂಡ್ ಪರ್ ಮಂತ್ ಅಭಯಾನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ ಇಲ್ಲ ಅಭಯಾನಲ್ಲಿ ಗೋಲ್ಡ್ ಸೇಲ್ ಮಾಡು ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು ವೆಲ್ಕಮ್ ಬ್ಯಾಕ್ ವೀಕ್ಷಕರೇ ನೀವು ಕೂಡ ಸೋರಿಯಾಸಿಸ್ ಸಮಸ್ಯೆಯಿಂದ ಏನಾದರೂ ಬಳಲ್ತಾ ಇದ್ದೀರಾ ಅಥವಾ ನಿಮ್ಮ ಕುಟುಂಬಸ್ಥರಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಸೋರಿಯಾಸಿಸ್ ಖಾಯಿಲೆಯಿಂದ ಬಳಲ್ತಾ ಇದ್ದರು ಬೇರೆ ಬೇರೆ ಕಡೆ ಚಿಕಿತ್ಸೆಯನ್ನು ಪಡೆದುಕೊಂಡು ಇನ್ನೂ ಕೂಡ ಕ್ಯೂರ್ ಆಗಿಲ್ವಾ ಹಾಗಿದ್ರೆ ಒಮ್ಮೆ ನೀವು ಕೂಡ ಕರೆ ಮಾಡಿ ಮಾತನಾಡಿ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ಡಾಕ್ಟರ್ಸ್ತಾ ಹೋಗೋಣ ಡಾಕ್ಟರ್ ಇನ್ನು ಸೋರಿಯಾಸಿಸ್ ನಲ್ಲೂ ಕೂಡ ಒಂದಷ್ಟು ಟೈಪ್ಸ್ ಕೂಡ ಇದೆ ಯಾವ ರೀತಿಯಾದಂತಹ ಟೈಪ್ಸ್ ಗಳನ್ನ ನಾವಿಲ್ಲಿ ಕಾಣ ಸಿಗುತ್ತೆ ನಮಗೆ ಅಂತ ಸೋರಿಯಾಸಿಸ್ ಅಲ್ಲಿ ಹಲವಾರು ವಿಧಗಳಿದೆ ಅದರಲ್ಲಿ ಈಗ ತಲೆಯಲ್ಲಿ ಆಗುವಂತ ಒಂದ್ ರೀತಿ ಸೋರಿಯಾಸಿಸ್ ನಾವು ಸೋರಿಯಾಸ್ ಅಂತ ಕರೀತೇವೆ ಈ ತಲೆಯಲ್ಲಾಗುವಂಥ ಸೋರಿಯಾಸಿಸ್ ಬಂದಾಗ ಬಹಳ ಜನ ಇದು ಡ್ಯಾಂಡ್ರಾಫ್ ಆಗಿದೆ ಅಂತ ತಿಳ್ಕೊಂಡು ಈ ಶಾಂಪುಗಳನ್ನು ಲೋಷನ್ಗಳನ್ನ ಬಳಸುವಂಥದ್ದು ನಾನು ನೋಡಿದ್ದೇನೆ ಸೊ ನಿಮ್ಮಲ್ಲಿ ಯಾರಲ್ಲಾದರೂ ಕೂಡ ತಲೆಯಲ್ಲಿ ದಪ್ಪ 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 ಪ್ಯಾಚಸ್ ಆಗಿ ಅದು ಸಿಪ್ಪೆ ಥರ ಬರ್ತಾ ಇದೆ ಅಥವಾ ಒಂದು ರುಪಿ ಗಾತ್ರದಲ್ಲಿ ಹಣೆ ಭಾಗದಲ್ಲಿ ಅಥವಾ ಕುತ್ತಿಗೆ ಭಾಗದಲ್ಲಿ ಕಿವಿ ಹಿಂದಗಡೆ ಕಿವಿ ಒಳಗಡೆ ಅಥವಾ ನೆತ್ತಿಯಲ್ಲಿ ಎಲ್ಲಾದರೂ ಕಂಡು ಬಂದಲ್ಲಿ ಇದು ಸೋರಿಯಾಸಿಸ್ ಆಗಿರಬಹುದು ದಯವಿಟ್ಟು ಇದನ್ನು ಹೊಟ್ಟು ಅಂತ ತಿಳ್ಕೊಂಡು ನೆಗ್ಲೆಕ್ಟ್ ಮಾಡಬೇಡಿ ಇನ್ನು ಹೊಟ್ಟು ಏನಪ್ಪ ಅಂತ ಅಂದರೆ ಜಸ್ಟ್ ಕೇವಲ ಹೊಟ್ಟಷ್ಟೇ ಅದು ಆದರೆ ಸೋರಿಯಾಸಿಸಲ್ಲಿ ಒನ್ ರುಪಿ ಗ ಗಾತ್ರದಲ್ಲ ಗಾತ್ರದಲ್ಲಿ ಸಿಪ್ಪೆ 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 ಥರ ಸುಲಿಯುವಂತಹ ಪ್ಯಾಚಸ್ ಇರುತ್ತೆ ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು ಎರಡನೇದಾಗೇನಪ್ಪ ಅಂದರೆ ಈ ಸೋರಿಯಾಸಿಸಲ್ಲಿ ಈ ತಲೆಯ ಸ್ನಾ ತಲೆಗೆ ಸ್ನಾನ ಮಾಡಿದಾಗ ಮರು ದಿವಸನೇ ಸಿಪ್ಪೆ ಸಿಪ್ಪೆ ಥರ ಸುಲಿತಾ ಇರುತ್ತೆ ಭುಜದ ಮೇಲೆಲ್ಲ ಸಿಪ್ಪೆ ಸಿಪ್ಪೆ ಥರ ಸುಲಿತಾ ಇರುತ್ತೆ ಇದನ್ನು ಸ್ಕ್ಯಾಪ್ ಸೋರಿಯಾಸಿಸ್ ಅಂತ ಕರಿತೇವೆ ಇನ್ನು ಅಂಗೈ ಮತ್ತು ಅಂಗಾಲಲ್ಲಿ ಆಗುವಂಥ ಒಂದು ರೀತಿ ಸೋರಿಯಾಸಿಸ್ನ ನಾವು ಆ ಪಲ್ಮೋಪ್ಲಾಂಟರ್ ಸೋರಿಯಾಸಿಸ್ ಅಂತ ಕರೀತೇವೆ ಈ ಅಂಗೈ ಎಲ್ಲ ಒಡೆದಿರುತ್ತೆ ಅಂಗಾಲೆಲ್ಲ ಒಡೆದಿರುತ್ತೆ ರಕ್ತ ಸೋರ್ತಾ ಇರುತ್ತೆ ಈ ಅಂಗೈಯಲ್ಲಿ ಬಂದಾಗ ಬಹಳಷ್ಟು ಜನಕ್ಕೆ ಎಷ್ಟು ಮುಜುಗರ ಆಗುತ್ತೆ ಅಂದರೆ ಒಂದು ಥ್ಯಾಂಕ್ಸ್ ಕೊಡೋಕ್ಕೂ ಕೂಡ ಮುಜುಗರ ಪಟ್ಕೊತಾರೆ ನಾನು ನೋಡಿದ್ದೇನೆ ಎಷ್ಟೋ ಒಂದು ಒಳ್ಳೆಯ ಹುದ್ದೆ ಅಲ್ಲಿರ್ತಾರೆ ಮೀಟಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಕೈ ಹಿಂಗೆ ಇಟ್ಕೊಂಡು ಮಾತಾಡ್ತಾರೆ ಆ ಒಂದು ಕಾನ್ಫಿಡೆನ್ಸ್ ಇರೋಲ್ಲ ಮೀಟಿಂಗ್ಗಳನ್ನೆಲ್ಲ ಸ್ಕಿಪ್ ಮಾಡಿರುವಂಥ ಉದಾಹರಣೆಗಳು ನೋಡಿದ್ದೇನೆ ಇದನ್ನು ಪಲ್ಮೋ ಪ್ಲ್ಯಾಂಟರ್ ಸೋರಿಯಾಸ್ ಅಂತ ಕರೀತವೆ ಕಾಲೆಲ್ಲ ಒಡೆದಿರುತ್ತೆ ಕಾಲಲ್ಲೆಲ್ಲ ಸಿಪ್ಪೆ ಸುಲಿತಾ ಇರುತ್ತೆ ಹೆಜ್ಜೆ ಇಟ್ಟು ನಡಿಲಿಕ್ಕೂ ಆಗ್ತಿರಲ್ಲ ಇನ್ನು ತೊಡೆ ಸಂಧಿಗಳಲ್ಲಿ ಕಂಕಳ ಭಾಗದಲ್ಲಿ ಆಗುವಂಥ ಒಂದು ರೀತಿ ಸೋರಿಯಾಸಿಸ್ನ ನಾವು ಇನ್ವರ್ಸ್ ಸೋರಿಯಾಸಿಸ್ ಅಂತ ಕರಿತೇವೆ ಇದು ಬಂದಾಗ ಭಾಳ ಜನ ಫಂಗಲ್ ಇನ್ಫೆಕ್ಷನ್ ಆಗಿ ಆಗಿದೆ ಅಂತ ತಿಳ್ಕೊಂಡು ಆ್ಯಂಟಿ ಫಂಗಲ್ ಕ್ರೀಮ್ಸ್ ಬಳಸ್ತಾರೆ ದಯವಿಟ್ಟು ಇದನ್ನು ಒಂದು ಸಲ ವೈದ್ಯರನ್ನು ಭೇಟಿ ಮಾಡಿ ಇದನ್ನು ಸೂಕ್ತವಾಗಿ ಪರೀಕ್ಷೆ ಮಾಡಿಸ್ಕೊಂಡು ಡಯಾಗ್ನೋಸ್ ಮಾಡ್ಕೊಳ್ಳೋದು ಮುಖ್ಯ ಫಂಗಲ್ ಇನ್ಫೆಕ್ಷನ್ನೇ ಬೇರೆ ಸೋರಿಯಾಸಿಸ್ಸೇ ಬೇರೆ ಇನ್ನು ಈ ಸೋರಿಯಾಸಿಸ್ ಹೇಗಪ್ಪ ಅಂತ ಅಂದರೆ ಹನಿ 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 ಗುಳ್ಳೆಗಳು ಅಲ್ಲಲ್ಲಲ್ಲಲ್ಲಿ ಕೆಂಪು ಕೆಂಪಾಗಿರ್ತಕ್ಕಂಥ ಗುಳ್ಳೆಗಳು ಗುಳ್ಳೆಗಳು ಥರ ಕಾಣುತ್ತೆ ಇದನ್ನು ನಾವು ಗಟ್ಟೆಟ್ ಸೋರಿಯಾಸಿಸ್ ಅಂತ ಕರೀತೇವೆ ಮತ್ತು ಸೋರಿಯಾಸಿಸ್ ಅಂತ ಒಂದಿದೆ ಅಂದರೆ ಈ ಸೋರಿಯಾಸಿಸಲ್ಲಿ ಕೀವು ಥರ ಬರ್ತಾ ಇರುತ್ತೆ ಪಸ್ಸೆಲ್ಲ ಬರ್ತಾ ಇರುತ್ತೆ ಪ್ಯಾಚಸ್ಸಲ್ಲಿ ಇದನ್ನು ಫಸ್ಟ್ಲಾ ಸೋರಿಯಾಸ್ ಅಂತ ಕರೀತೇವೆ ಇನ್ನು ನಾನು ಆವಾಗಲೇ ಹೇಳಿದಂಗೆ ಈ ಸೋರಿಯಾಸ್ ಎಂದ್ರೂ ಉಗುರುಗೋದ್ರೆ ಈ ಉಗುರೆಲ್ಲ ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡು ಈ ಉಗುರಿನ ಕೆಳಗಡೆ ಅಂದರೆ ಈ ನೈಲ್ ಬೆಡ್ ಕೆಳಗಡೆ ಒಂದು ಮಣ್ಣಿನ ಆಕಾರದಲ್ಲಿ ಇರುತ್ತೆ ಇದೊಂಥರ ತನ್ನ ಬಣ್ಣವನ್ನೆಲ್ಲ ಕಳ್ಕೊಂಡ್ಬಿಡುತ್ತೆ ಹೆಣ್ಣು ಮಕ್ಕಳಲ್ಲಿ ಬಂದಾಗಂತೂ ಇದು ಒಂಥರ ಪಾಪ ಅವರಿಗೆ ಹೆಣ್ಣು ಮಕ್ಕಳಲ್ಲಿ ಉಗುರು ಅನ್ನುವಂಥದ್ದು ಒಂದು ಸೌಂದರ್ಯದ ಪ್ರತೀಕ ಇದಕ್ಕೇನಾದರೂ ಒಂದು ಆದಾಗ ಅವ್ರಿಗೆ ಎಷ್ಟು ನೋವು ಉಂಟಾಗುತ್ತೆ ಅನ್ನೋದು ನಾನು ನೋಡಿದ್ದೇನೆ ಇನ್ನು ಇದು ಜಾಯಿಂಟ್ಸ್ಗೆ ಹೋದಾಗ ಸೋರಿಯಾಟಿಕ್ ಆರ್ಥರೈಟಿಸ್ ಆಗುತ್ತೆ ಆರ್ಥ್ರೈಟಿಸ್ ಆದಾಗ ನೋವು ಉಂಟಾಗೋದು ತೊಂದರೆ ಆಗೋದನ್ನು ಅವಾಗಲೇ ನಾನು ಹೇಳಿದ್ದೆ ಇವೆಲ್ಲ ಕೂಡ ನಾವು ಒಂದು ಒಂದು ಯಾಕೆ ಈ ಕಾಯಿಲೆನ ಆಗಿ ತೊಗೋಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಇದು ಇದು ನಮ್ಮ ಶತ್ರುಗೂ ಬರಬಾರ್ದು ಈ ಕಾಯಿಲೆ ಅಂಥ ಭಯಾನಕವಾದಂಥ ಕಾಯಿಲೆ ಯಾವ ವ್ಯಕ್ತಿ ಒಂದು ಅಥವಾ ಎರಡು ಪ್ಯಾಚ್ ಪ್ಯಾಚಿರ್ಬೇಕಾದ್ರೆ ಎಚ್ಚೆತ್ಕೊಳ್ಳೋದಿಲ್ಲ ಈ ಕಾಯಿಲೆ ಆ ಮನುಷ್ಯನಿಗೆ ಕೊಡುವಂತಹ ನೋವು ಹೇಗಿರುತ್ತೆ ಅಂದರೆ ಯಾವ ಶತ್ರುಗೂ ಬೇಡ ಅನ್ನುವಷ್ಟು ನೋವು ಕೊಡುವಂತಹ ಒಂದು ಕಾಯಿಲೆ ದೈಹಿಕವಾಗಿ ಮಾನಸಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ವೃತ್ತಿ ಜೀವನದಲ್ಲೂ ಕೂಡ ವೈಯಕ್ತಿಕ ಜೀವನವನ್ನು ಕೂಡ ಹಾಳು ಮಾಡ್ತಕ್ಕಂತಹ ಯಾವುದಾದ್ರೂ ಒಂದು ಕಾಯಿಲೆ ಅಂದರೆ ಅದು ಸೋರಿಯಾಸಿಸ್ ಅದರಿಂದ ಇದನ್ನು ಒಂದು ಅಥವಾ ಎರಡು ಪ್ಯಾಚ್ ಇರಬೇಕಾದ್ರೆ ಬೇರೆ ಸಮೇತ ನಾವು ಕಿತ್ತಾಕಿ ಮರುಕಳಿಸದೆ ಮಾಡಿಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಓಕೆ ಡಾಕ್ಟರ್ ಇದನ್ನು ಗುಣಪಡಿಸ್ಕೊಳ್ಳೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ ಮತ್ತೆ ನಿಮ್ಮ ಈ ಇಷ್ಟೋ ಜರ್ನಿಯ ಕೆರಿಯರ್ನಲ್ಲಿ ಯಾರಾದರೂ ಕಂಪ್ಲೀಟ್ ಆಗಿ ಗುಣಪಡಿಸ್ಕೊಂಡಿರೋರು ಇದ್ದಾರಾ ಎಕ್ಸಾಂಪಲ್ ಕೊಡ್ತಾ ಹೋಗೋದಾದರೆ ತುಂಬ ಇದ್ದಾರೆ ಈ ಕಾಯಿಲೆಯನ್ನು ಶಾಶ್ವತವಾಗಿ ನಾವು ಬೇರೆ ಸಮೇತ ಕಿತ್ತಾಕ್ಬೋದು ನೋಡಿ ಏನಾಗುತ್ತೆ ಅಂದರೆ ಈ ಕಾಯಿಲೆ ಮೊದಲ ಹಂತದಲ್ಲಿ ಅಷ್ಟು ಗಂಭೀರವಾಗಿರೋದಿಲ್ಲ ಇದು ಕೇವಲ ಕೊನೆ ಹಂತದಲ್ಲಿ ಮಾತ್ರ ಗಂಭೀರ ಸ್ವರೂಪ ತಗೊಳ್ಳುತ್ತೆ ಸೊ ಅದರಿಂದ ಒಂದು ಕಮ್ಮಿ ಇದ್ದಾಗ ಈ ಕಾಯಿಲೆಯನ್ನು ಶಾಶ್ವತವಾಗಿ ಗುಣ ಮಾಡ್ಬೋದು ಈಗ ಏನಾಗುತ್ತೆ ಅಂದರೆ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಗಳು ಬಹಳಷ್ಟು ಜನ ಮಾಡುವಂಥದ್ದೇನು ಈ ಕ್ರೀಮ್ಗಳನ್ನ ಆಯಿಂಟ್ಮೆಂಟ್ಗಳನ್ನ ಸ್ಟೀರಾಯ್ಡ್ಸ್ಗಳನ್ನ ಬಳಸ್ತಾರೆ ಈ ಕಾಯಿಲೆಗೆ ಆಯುರ್ವೇದದಲ್ಲಿ ಬಿಟ್ಟರೆ ಬೇರೆ ಯಾವ ಪದ್ಧತಿಯಲ್ಲೂ ಚಿಕಿತ್ಸೆ ಇಲ್ಲ ಆದರೆ ಆಯುರ್ವೇದಕ್ಕೆ ಮೊದಲ ಒಂದು ಒಂದು ಹಂತದಲ್ಲೇ ಬರೋದಿಲ್ಲ ಈ ಕಾಯಿಲೆಯನ್ನು ಬೇರ್ ಸಮೇತ ಕಿತ್ತಾಕ್ಲಿಕ್ಕೆ ಆಯುರ್ವೇದದಲ್ಲಿ ದೇಹ ಶುದ್ಧಿ ಚಿಕಿತ್ಸೆ ಅಂತ ಹೇಳಿದ್ದಾರೆ ಶೋಧನ ಚಿಕಿತ್ಸೆ ಅಂತ ಹೇಳಿದ್ದಾರೆ ಶೋಧನ ಅಂತ ಅಂದರೆ ಇದನ್ನು ಬೇರು ಸಮೇತ ಕಿತ್ತಾಕಿ ಮರುಕಳಿಸದೆ ಮಾಡುವಂಥದ್ದು ದೇಹವನ್ನು ಶುದ್ಧಿ ಮಾಡುವಂಥದ್ದು ಈ ಕಾಯಿಲೆಗೆ ಕಾರಣವಾದಂತಹ ಟಾಕ್ಸಿನ್ಸ್ನ ಅಥವಾ ದೋಷಗಳನ್ನು ವಾಂತಿಯ ಮೂಲಕ ಮತ್ತು ಭೇದಿಯ ಮೂಲಕ ಹೊರಗಡೆ ಹಾಕಿದಾಗ ಇದು ಶಾಶ್ವತವಾಗಿ ಹೋಗುವುದಲ್ಲದೆ ಮತ್ತೆ ಪುನರುದ್ಭವ ಆಗುವುದಿಲ್ಲ ಒಂದು ಕಾಯಿಲೆ ನಾಶ ಮಾಡಬೇಕು ಅಂದರೆ ಅದರ ಬೇರನ್ನೇ ಕಟ್ ಮಾಡಬೇಕು ಹಾಗೆ ಒಂದು ಮರವನ್ನು ನಾವು ನಾಶ ಮಾಡಬೇಕು ಅಂದರೆ ಅದರ ಬೇರನ್ನ ಕಟ್ ಮಾಡಬೇಕು ಹಾಗೆ ಈ ಕಾಯಿಲೆಯ ರೂಟ್ನ ಅಥವಾ ಮೂಲವನ್ನು ಕಡ್ದಾಗ ಇದು ಶಾಶ್ವತವಾಗಿ ಹೋಗೋದಲ್ಲದೆ ಮತ್ತೆ ಮರು ಬರುವುದಿಲ್ಲ ಅದಕ್ಕೆ ನಾವು ಮಾಡಬೇಕಾಗಿರೋದು ಶೋಧನ ಚಿಕಿತ್ಸೆ ಅನ್ನುವಂತಹ ಒಂದು ಚಿಕಿತ್ಸೆನೇ ಮಾಡದಲ್ಲಿ ಇದಕ್ಕೆ ಸಂಪೂರ್ಣವಾಗಿ ಮತ್ತೆ ಮರುಕಳಿಸೋದಿಲ್ಲ ಇದು ಡಾಕ್ಟರ್ ಇದು ಅನುವಂಶೀಯವಾಗಿ ಬರುತ್ತಾ ಈ ಒಂದು ಕಾಯಿಲೆ ಅಂತ ಹೇಳಿ ಮತ್ತೆ ಜೊತೆ ಜೊತೆಗೆ ಈಗ ಯಾರಿಗೋ ಒಬ್ಬರಿಗೆ ಒಂದು ಕಾಯಿಲೆ ಇರುತ್ತೆ ಸೋರಿಯಾಸಿಸ್ ಇರುತ್ತೆ ಮುಟ್ಟಿಸ್ಕೊಂಡ್ರೆ ನಮ್ಗೆ ಕಾಯಿಲೆ ಬರುತ್ತೆ ಮತ್ತೆ ಅವ್ರು ಹಾಕಿದಂತಹ ಬಟ್ಟೆಗಳನ್ನ ನಾವೇನಾದ್ರೂ ತರಿಸಿದ್ರೆ ಕಾಯಿಲೆ ಬರುತ್ತೆ ಅನ್ನುವಂತಹ ಮಾತುಗಳನ್ನ ಕೇಳ್ಪಟ್ಟಿದ್ವಿ ಹೌದಾ ನಿಜ ಇದು ಒಂದು ರಾಂಗ್ ಒಂದು ಮಿಸ್ಕನ್ಸೆಪ್ಷನ್ ಅಂದ್ರೆ ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಇಲ್ಲದೆ ಇರೋದ್ರಿಂದ ಮತ್ತು ಇದು ನೋಡಲಿಕ್ಕೆ ಸ್ವಲ್ಪ ಭಯ ಹುಟ್ಟಿಸ್ತಕ್ಕಂತಹ ಒಂದು ರೀತಿ ಇರೋದರಿಂದ ಮುಟ್ಟಿದ್ರೆ ನನಗೆ ಬಂದುಬಿಡುತ್ತೇನೋ ಅಂತ ಅನ್ಕೊಂತಾರೆ ಹಾಗೆ ಮುಟ್ಟಿದ್ರೆ ಬರೋಂಗಿದ್ರೆ ನನಗೆ ಬರಬೇಕಿತ್ತು ಯಾಕಂದರೆ ಹದಿನೇಳು ವರ್ಷದಿಂದ ನಾನು ಸೋರಿಯಾಸಿಸ್ ಪೇಷಂಟ್ನ ಟ್ರೀಟ್ ಮಾಡ್ತಾ ಇದ್ದೀನಿ ನಾನು ಹಾಗೆ ಮುಟ್ಟಿ ಮಾತಾಡಿಸ್ತಿದ್ದೀನಿ ಸೋರಿಯಾಸಿಸ್ ಒಂದು ಅಂಟು ಕಾಯಿಲೆ ಅಲ್ಲ ದಯವಿಟ್ಟು ಯಾರೇ ಆಗಲಿ ಸೋರಿಯಾಸಿಸ್ ಪೇಷಂಟು ನಿಮ್ಮಲ್ಲಿ ಕಂಡು ಬಂದಲ್ಲಿ ದಯವಿಟ್ಟು ನೀವು ಅವರನ್ನು ಆ ಥರ ನೋಡುವಂಥದ್ದು ಕೀಳಾಗಿ ನೋಡುವಂಥದ್ದು ಮುಟ್ಟದ್ರೆ ಬರುತ್ತೆ ಅನ್ನುವಂಥ ತಿರಸ್ಕಾರ ಮನೋಭಾವನೆಯಲ್ಲಿ ನೋಡುವಂಥದ್ದು ದಯವಿಟ್ಟು ಮಾಡಬೇಡಿ ಇದು ತುಂಬ ಒಂದು ಒಂದು ತಪ್ಪು ಅಂತಲೇ ಹೇಳ್ತೇನೆ ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ರೋಗ ಬರುತ್ತೆ ನಾವು ಮನುಷ್ಯತ್ವ ಇಟ್ಟುಕೊಂಡೇ ಅವರನ್ನು ನಾವು ನೋಡಬೇಕಾಗತ್ತೆ ಅವರ ಜೊತೆ ಆಗಲಿ ಅವರು ಮುಟ್ಟಿರ್ತಕ್ಕಂಥ ವಸ್ತುಗಳನ್ನ ಮುಟ್ಟೋದ್ರಿಂದ ಆಗಲಿ ಅಥವಾ ಅವರ ಜೊತೆ ನಾವು ಜೀವನವನ್ನು ಹಂಚ್ಕೊಂಡಾಗ ಅಥವಾ ಅವರ ಜೊತೆ ಕುತ್ಕೊಂಡು ಊಟ ಮಾಡಿದ್ರೆ ಖಂಡಿತವಾಗ್ಲೂ ಬರಲ್ಲ ಅವರು ಸ್ವಾಭಾವಿಕವಾಗಿ ಜೀವನ ಮಾಡ್ಬೋದು ಅವ್ರ ಜೊತೆ ಓಕೆ ಓಕೆ ಡಾಕ್ಟರ್ ಇನ್ನು ನೀವು ಹೇಳಿದ್ರಿ ಆರಂಭಿಕವಾಗಿಯೇ ಹೇಳಿದ್ರಿ ಈ ಒಂದು ಕಾಯಿಲೆಗೆ ಮೊದ ಮೊದಲಿಗೆ ನಮ್ಮಲ್ಲಿ ಬಂದಂತಹ ಸಂದರ್ಭದಲ್ಲಿ ನಾವು ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ಈಗ ಇಂಗ್ಲೀಷ್ ಮೆಡಿಶನ್ಸನ್ನು ತೆಗೆದುಕೊಂಡು ಕಾಣಿಸಿಕೊಂಡು ಒಂದು ಸೋರಿಯಾಸಿಸ್ ಕಾಯಿಲೆಗೆ ವಾಸಿಯಾಗದೆ ಇದ್ದಂತಹ ಸಂದರ್ಭದಲ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಅನ್ನ ತೆಗೆದುಕೊಂಡ್ರೆ ಎಷ್ಟರ ಮಟ್ಟಿಗೆ ವರ್ಕ್ಔಟ್ ಆಗತ್ತೆ ಅಂತ ಹೇಳಿ ಇಲ್ಲ ಇಂಗ್ಲಿಷ್ ಅಲ್ಲಿ ಅಂದ್ರೆ ಹಲೋಪತಿಯಲ್ಲಿ ಇದಕ್ಕೆ ಕ್ಯೂರೇ ಇಲ್ಲ ಓಕೆ ಅದು ಸತ್ಯ ಅದು ಆಯುರ್ವೇದದಲ್ಲಿ ಏನಪ್ಪಾ ಅಂದ್ರೆ ಈ ಕಾಯಿಲೆಗೆ ಚಿಕಿತ್ಸೆಯನ್ನ ಹೇಳಿದರೆ ಅದ್ಭುತವಾದಂತ ಚಿಕಿತ್ಸೆ ಇದೆ ಅದೇ ಅವಾಗ್ಲೇ ಹೇಳಿದೆ ಈ ಕಾಯಿಲೆಯನ್ನ ಕೇವಲ ಔಷಧಿಗಳಿಂದ ಅಲ್ಲ ದೇಹವನ್ನ ಶುದ್ಧಿ ಮಾಡಿ ನಾವು ಕ್ಯೂರ್ ಮಾಡಬೇಕಾಗತ್ತೆ ಅದಕ್ಕೆ ನಾವು ದೇಹವನ್ನು ಶುದ್ಧಿ ಮಾಡಿದಾಗ ಈ ಕಾಯಿಲೆ ಬೇರೆ ಸಮೇತ ಹೋಗಿ ಮತ್ತೆ ಮರುಕೊಳಿಸುವುದಿಲ್ಲ ಆಮೇಲೆ ಕೆಲವೊಂದು ಔಷಧಿಗಳ ಮೂಲಕ ಇದನ್ನು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡಿದಾಗ ಮರುಕಳಿಸೋದಿಲ್ಲ ಯಾವುದೇ ಒಂದು ಕಾಯಿಲೆನ ಮೊದಲ ಹಂತದಲ್ಲಿ ಇದು ಗಂಭೀರವಾಗಿರೋದಿಲ್ಲ ಸೋರಿಯಾಸಿಸ್ಸು ಹಾಗೆ ಒಂದು ಅಥವಾ ಎರಡು ಪ್ಯಾಚರ್ಬೇಕಾದ್ರೆ ಬಂದಾಗ ಬೇಗ ಮತ್ತು ಶಾಶ್ವತವಾಗಿ ನಾವು ವಾಸಿ ಮಾಡ್ಬೋದು ನಾವು ನಾನು ನೋಡಿರ್ತಕ್ಕಂತಹ ಕೇಸಸ್ಸಲ್ಲಿ ನನ್ನ ಲೈಫಲ್ಲಿ ಅತೀ ಕೆಟ್ಟ ಮತ್ತು ತುಂಬ ಕೊನೆ ಹಂತಕ್ಕೆ ಹೋಗಿರುವಂಥ ಪೇಷಂಟ್ಸ್ಗಳನ್ನು ನಾವು ಹ್ಯಾಂಡಲ್ ಮಾಡಿದ್ದೀನಿ ಭಾಳಷ್ಟು ಜನಕ್ಕೆ ನಾವು ಕ್ಯೂರ್ ಮಾಡಿದ್ದೇವೆ ಸೊ ಎಲ್ಲಿ ಇದು ಕ್ಯೂರ್ ಆಗಲ್ಲ ಅಂತ ಅಂದರೆ ಯಾವ ವ್ಯಕ್ತಿ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸರಿ ಮಾಡ್ಕೊಳ್ಳೋದಿಲ್ಲ ಆ ವ್ಯಕ್ತಿಗೆ ಕ್ಯೂರ್ ಆಗೋದಿಲ್ಲ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸೋರಿಯಾಸಿಸ ನೀವು ಹೊರಗಡೆ ಬರಬೇಕು ಅಂದರೆ ಚಿಕಿತ್ಸೆ ಮತ್ತು ಔಷಧಿ ಇದರ ಜೊತೆ ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ಸರಿಗಿಟ್ಕೋಬೇಕಾಗತ್ತೆ ಈ ಸೋರಿಯಾಸಿಸ್ ಬಂದಂಥ ವ್ಯಕ್ತಿಗಳಲ್ಲಿ ಮಾಂಸಾಹಾರ ಮದ್ಯಪಾನ ಧೂಮಪಾನ ಮಾಡಬಾರ್ದು ಮೊಸರು ತಗೋಬಾರ್ದು ಹಾಲು ಕುಡಿಬಾರ್ದು ಚೀಸ್ ಪನ್ನೀರ್ ಬದನೆಕಾಯಿ ಆಲೂಗಡ್ಡೆ ಉದ್ದಿನಬೇಳೆ ಮೈದಾ ಹುಳಿ ಹಣ್ಣುಗಳನ್ನ ತಗೋಬೇಡಿ ದಯವಿಟ್ಟು ರೆಸ್ಟೋರೆಂಟ್ಸಲ್ಲಿ ಊಟ ಮಾಡಲಿಕ್ಕೆ ಹೋಗಬೇಡಿ ಅತಿಯಾದಂತಹ ಹುಳಿ ಅತಿಯಂಥ ಖಾರ ಉಪ್ಪಿನಂಶ ಇರತಕ್ಕಂಥ ಪದಾರ್ಥಗಳನ್ನು ತ್ಯಜಿಸೋದು ಮುಖ್ಯ ಆಗುತ್ತೆ ಓಕೆ ಡಾಕ್ಟರ್ ಸೋರಿಯಾಸಿಸ್ ಅಂತಂದ್ರೇನು ಸೋರಿಯಾಸಿಸ್ಗೆ ಯಾವ ರೀತಿಯಾದಂತಹ ಮಾನಸಿಕವಾಗಿ ನೊಂದಿರ್ತಾರೆ ಮತ್ತೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ತೆಗೆದುಕೊಂಡ್ರೆ ಉತ್ತಮ ಮತ್ತೆ ಇದೊಂದು ಅಂಟು ಕಾಯಿಲೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ ತಿಳಿಸ್ಕೊಟ್ಟಿದ್ದೀರಿ ತಮಗೆ ಧನ್ಯವಾದ ನಮಸ್ಕಾರ ಇದಾಗಿದೆ ಹೊತ್ತಿನ ವಿಶೇಷ ಕಾರ್ಯಕ್ರಮ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸೂತಿ ಖಚಿತ ನ್ಯಾಯ ನಿಶ್ಚಿತ ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಗೋಲ್ಡ್ ಕಂಪನಿಯಲ್ಲಿ ಮಾತ್ರ ನಿಮ್ಮ ನೆಮ್ಮದಿಯ ನಾಳೆಗಾಗಿ ಕಾಲ್ ಬೆನಕಾ ಗೋಲ್ಡ್ ಕಂಪನಿ ಸಿಕ್ಸ್ ತ್ರೀ ಡಬಲ್ ಸಿಕ್ಸ್ ತ್ರಿಬಲ್ ಒನ್ ತ್ರಿಬಲ್ ನೈನ್ ಬೆನಕಾಗೋಲ್ಡ್ ಕಂಪನಿ